ಹಾಂ,
ಮಳೆ ಅನಾಹುತದಿಂದ ಮೈಸೂರು ಎಷ್ಟು ಬೆಳೆ ನಷ್ಟ ಆಗಿದೆ?
ಇವ್ರು ಕೇಳು,
ಅಲ್ಲ, ನೀವು ಇವತ್ತು ಮೀಟಿಂಗ್ ಮಾಡಿದ್ರಲ್ಲ ಅವ್ರನ್ನ ಕೇಳಿ, ನೀವು ಮೀಟಿಂಗ್ ಮಾಡಿದ್ರಿ
ಇವ್ರು ಕೇಳಯ್ಯ, ಇವ್ರು ಕೇಳು ಅಂತ ಜಿಲ್ಲಾ ಮಂತ್ರಿ ಬಿಟ್ಬಿಟ್ಟು ನಾನು ಕೇಳಿದ್ರೆ
ಅಲ್ಲ, ಇವತ್ತು DC ಅವ್ರು ಏನು ಹೇಳಿದ್ರು?
ವಿಡಿಯೋ ಕಾನ್ಫರೆನ್ಸ್ ಇತ್ತಲ್ಲ ಸರ್.
ವಿಡಿಯೋ ಕಾಣ
ಇವತ್ತು ವಿಡಿಯೋ ಕಾನ್ಫರೆನ್ಸು ಎಷ್ಟೆಷ್ಟು ನಷ್ಟ ಆಗಿದೆ ಅಂತೆಲ್ಲ ಕೇಳಿದ್ರು. ಈಗ ಹವಾಮಾನ ಮುನ್ಸೂಚನೆ ಪ್ರಕಾರ ಈ ಸಾರಿ ಮಳೆ ಜಾಸ್ತಿ ಆಗೋ ಸಾಧ್ಯತೆ ಇದೆ, ಪ್ರವಾಹ ಬರ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ಅದಕ್ಕೋಸ್ಕರ ಎಲ್ಲ ಜಿಲ್ಲಾಧಿಕಾರಿ, ಜಿಲ್ಲಾಡಳಿತ ಸಜ್ಜಾಗಿರಬೇಕು, ಪ್ರವಾಹ ಎದುರಿಸಲಿಕ್ಕೆ ಸಜ್ಜಾಗಿರಬೇಕು. ಹಿಂದೆ ಪ್ರವಾಹ ಬಂದಾಗ ಯಾವ್ಯಾವ ಜಾಗದಲ್ಲಿ ಅನಾಹುತಗಳಾಗಿದ್ದಾವೆ ಅಂಥದನ್ನೆಲ್ಲ ಈ ಸಾರಿ ತಪ್ಪಿಸಲಿಕ್ಕೆ ಸಾಧ್ಯ ಇದೆ. ಮುಂಜಾಗ್ರತಾ ಕ್ರಮಗಳಿಂದ ತಪ್ಪಿಸಬೇಕು ಅಂತೇಳಿ ಅವ್ರಿಗೆಲ್ಲ ಹೇಳಿದ್ದೀನಿ. ಒಂದು. ಎರಡನೇದು, ಕಲುಷಿತ ನೀರನ್ನು ಕುಡಿದು ಜನ ನಮ್ಮಲ್ಲಿ ಎರಡು ಕಡೆ ಕಾಲರ ಬಂದಾಗ್ಬಿಟ್ಟಿದೆ. ಅದರಿಂದ ಕಲುಷಿತ ನೀರು ಜನಗಳಿಗೆ ಇರಬಾರ್ದು, ಪೋರ್ಟಬಲ್ ವಾಟರ್ ಸಿಕ್ಕಬೇಕು, ಶುದ್ಧ ಕುಡಿಯೋ ನೀರನ್ನು ಕೊಡ್ತಕ್ಕಂಥದ್ದು ಆಗಬೇಕು. ಅದಕ್ಕೋಸ್ಕರ ಎವ್ರಿ ಡೇ ಕುಡಿಯೋ ನೀರನ್ನು ಚೆಕ್ ಮಾಡಬೇಕು, whether it is potable or not potable, ಶುದ್ಧ ನೀರ ಇಲ್ಲವಾ, ಬ್ಯಾಕ್ಟೀರಿಯಾಗಳಿದ್ದಾವ, ಫ್ಲೋರೈಡ್ ಇದೆಯಾ, ಇನ್ನೇನಾದರೂ ಇದೆಯಾ ಅಂತೆಲ್ಲ ನೋಡ್ತಕ್ಕಂಥದ್ದು ಚೆಕ್ ಮಾಡಬೇಕು ಅಂತೆಲ್ಲ ಸೂಚನೆ ಕೊಟ್ಟಿದ್ದೀನಿ. ಆಮೇಲೆ ಮುಂಗಾರು ಶುರುವಾಗ್ತದೆ ಈಗ, ಪ್ರೀ ಮಾನ್ಸೂನ್ ಈಗ ಮಳೆ ಬರ್ತಾ ಇರೋದು. ಆಮೇಲೆ ರೆಗ್ಯುಲರ್ ಮುಂಗಾರು ಶುರುವಾಯ್ತದೆ, ಅದಕ್ಕೆ ಬಿತ್ತನೆ ಶುರುವಾಗುತ್ತೆ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ. ಗೊಬ್ಬರ, ಬೀಜ, ಪೆಸ್ಟಿಸೈಡ್ಸ್ ಯಾವ ತೊಂದರೆ ಇಲ್ಲದ ರೀತಿ ನೋಡ್ಕೋಬೇಕು. ರೈತರು ಯಾವ ಕಂಪ್ಲೇಂಟು ಕೂಡ ರೈತರಿಂದ ಬರಬಾರ್ದು. ಆಮೇಲೆ ಪರಿಹಾರ ಬಂದಿದೆಯಲ್ಲ, ಆ ಪರಿಹಾರನೆಲ್ಲ ಜನರಿಗೆ ತಲುಪಿದೆ ಇಲ್ವೋ ಅಂತೇಳಿ ಎನ್ಶೂರ್ ಮಾಡಬೇಕು.
ಸರ್, ಮೈಸೂರಿನ ಪ್ರಕರಣದಲ್ಲಿ ಯಾರ್ದು ತಪ್ಪು ಅನ್ನೋದು ನಿಮಗೆ ಮಾಹಿತಿ ಕೊಡಿ. ಒಬ್ಬ ಹುಡುಗ ತೀರೋಗಿದ್ದಾರೆ ಆ ಕಲುಷಿತ ನೀರು, ಸಾಲುಂಡಿ ಕೇಸ್.
ಕೆ ಸಾಲುಂಡಿ ವಿಚಾರದಲ್ಲಿ ಸರ್.
ಅದಕ್ಕೆ DC ವರದಿ ಕೊಟ್ಟಿದ್ದಾರೆ. ನೀರು ಸಪ್ಲೈ ಮಾಡ್ತಾರಲ್ಲ ಬೋಗಾದಿ ಪಟ್ಟಣ ಪಂಚಾಯತಿ ಕಡೆ, ಆ ನೀರು ಸಪ್ಲೈ ಮಾಡ್ತಕ್ಕಂಥವ್ರು ಅವರು ಕಲುಷಿತ ನೀರನ್ನು ಕೊಟ್ಬಿಟ್ಟಿದ್ದಾರೆ ಟೆಸ್ಟ್ ಮಾಡದೇನೆ. ಸೊ ಹಾಗಾಗಿ ಕಲುಷಿತ ನೀರು ಕುಡಿದವರೆಲ್ಲ ಅಸ್ವಸ್ಥರಾಗಿದ್ದಾರೆ.
ಅಲ್ಲ ಸರ್, ತಾವು ಹೇಳಿದ್ರ
ಕೆಲವರು ಒಬ್ಬ ಸತ್ತಿದ್ದಾನೆ.
ಅಲ್ಲ ಸರ್, ಸರ್ ಮೂಡ ಡೆವಲಪ್ಮೆಂಟ್ ಅಥಾರಿಟಿ ಇದೆಯಲ್ಲ ಸರ್, ಅಲ್ಲಿ UGD line ಅಲ್ಲಿ ಪಕ್ಕದಲ್ಲೇ ಹೋಗಿದೆ ಸರ್.
ಮೂಡ ಡೆವಲಪ್ಮೆಂಟ್ ಅಥಾರಿಟಿಗೂ ಇದಕ್ಕೂ ಸಂಬಂಧ ಇಲ್ಲ, ಮೂಡ ಡೆವಲಪ್ಮೆಂಟ್ ಅಥಾರಿಟಿಗೂ ಇದಕ್ಕೂ ಸಂಬಂಧ ಇಲ್ಲ.
ಅಲ್ಲಲ್ಲ, ಬೋರ್ ಅಲ್ಲಿ ಪಕ್ಕದಲ್ಲೇ ಇದೆ ಸರ್.
ಅಲ್ಲ, ಯಾರ ಮೇಲೆ ಕ್ರಮ ಕೈಗೊಳ್ತಾ ಇದ್ದಾರೆ?
ಅವ್ರು
ತಗೊಂಡಿದ್ದೀವಲ್ಲ ಈಗ ಮೂರು ಜನ ಮೇಲೆ.
ಆಲ್ರೆಡಿ ಸಸ್ಪೆಂಡ್ ಆಗಿದೆ. ಸರ್.
ಮೂರು ಜನ ಸಸ್ಪೆಂಡ್ ಮಾಡಿದ್ರು.
ಅಲ್ಲಿ chief officer,
ಚೀಫ್ ಆಫೀಸರ್ ಎಲ್ಲ.
Executive engineer,
executive engineer, AEE ಮೂರು ಜನನ suspend ಮಾಡಿದ್ವಿ.
they are suspended three.
Sir, ಈಗ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರು ಈಗ ತಾನೇ ಒಂದು ಪತ್ರ ಬರೆದಿದ್ದಾರೆ ಸರ್, ತಮ್ಮ ಮೊಮ್ಮಗನಿಗೆ ಪತ್ರ ಬರೆದಿರುವಂಥದ್ದು. ಇದು ನನ್ನ ಕೊನೆಯ ಎಚ್ಚರಿಕೆ, ನೀನು ಮೊದಲು ದೇಶಕ್ಕೆ ಬಾ, ಬಂದು ಈ ಕಾನೂನಿಗೆ ತಲೆಬಾಗುವಂತ ಒಂದು ಪತ್ರ ಬರೆದಿದ್ದಾರೆ, ಸುದೀರ್ಘವಾದಂಥ ಒಂದು ಪತ್ರ.
ನನ್ನ ಪ್ರಕಾರ ಕಳಿಸಿರೋರೇ ಅವರಲ್ವಾ?
ವಿಚಾರಣೆ ಎದುರಿಸಿ
ಪತ್ರ ಬರೆಯೋದು ಸುಮ್ಮನೆ ಪಬ್ಲಿಕ್ ಕನ್ಸಂಪ್ಷನ್ಗೆ ಅವರೇ ಕಳಿಸಿರೋದು.
ಗೊತ್ತಿದೆ ಅಂತೀರಾ ಸರ್? ಅವ್ರಿಗೆ ಗೊತ್ತಿದೆಯಾ ಸರ್?